ಹೊಸದುರ್ಗ ತಾಲೂಕಿನ ಕಂಚೀಪುರದಲ್ಲಿ ನೆಲೆಸಿರುವ ನಾಣ್ಯಪ್ರಿಯ ಹೊನ್ನಿನ ದೈವ ಕಂಚಿ ವರದರಾಜ ಸ್ವಾಮಿಯ ರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಇಂದು ನಸುಕಿನಲ್ಲಿಯೇ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಇಂದು ಬೆಳಗ್ಗೆ ಐದು ಗಂಟೆಗೆ ಸ್ವಾಮಿ ವಿಶೇಷ ನರ್ತನದೊಂದಿಗೆ ರಥವೇರಿತು. ಸುತ್ತಲೂ ನಾಣ್ಯಗಳ ಸುರಿಮಳೆಯಾಯಿತು. ನಂತರ ಭಕ್ತರು ರಥ ಎಳೆದರು. ಕಂಚಿ ವರದರಾಜ ಸ್ವಾಮಿ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸಿದಾಗ ಭಕ್ತರು ಸ್ವಾಮಿಗೆ ನಾಣ್ಯಗಳನ್ನ ಸಮರ್ಪಿಸುವರು ಎಂದು ಅರ್ಚಕರು ಹೇಳಿದ್ದಾರೆ.
ಬ್ರೈಟ್ನೆಸ್ ಇಟ್ಕೊ. ತೋರ್ ಬಿಡ್ಬೇಕು ಅಲ್ಲ, ಹತ್ಕೋಬೇಕು ಹೋಗಿ.
ನನ್ನ ಮಗನ ದುಡ್ಡ ರೂಢಿ ಮಾಡಿಸ್ತೀನಿ ನೆಕ್ಸ್ಟ್ ಆ ಕಡೆ.
ಬಿಡು ಬಿಡು, ಆ ಕಡೆಗೆ ಹೋಗ್ಲಿ.